Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ರೆಸಾರ್ಟ್ದು ವ್ಲಾಗೇ ಹಾಕ್ತಾಯಿದ್ದೀನಿ. ಇದು ಒಂದೇ ಲಾಸ್ಟ್ ವೀಡಿಯೋ ಇರೋದು. ಇದರಲ್ಲಿ ನಾವು ಏನೇನು ಗೇಮ್ಸ್ ಆಡಿದ್ವಿ ಆ್ಯಂಡ್ ಫುಡ್ ಹೇಗಿತ್ತು ಅನ್ನೋದೆಲ್ಲ ತೋರಿಸ್ತೀನಿ. ಆ್ಯಂಡ್ ಜಾಸ್ತಿ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ, ತುಂಬ ಕೆಮ್ಮಿದೆ. ಹಾಗಾಗಿ ಹೇಗಿದೆಯೋ ಹಾಗೆ ರಾ ವೀಡಿಯೋಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಅಣ್ಣ ಅಣ್ಣ ಸಾಕು ಸಾಕು.
ಇಲ್ಲಿ ಬಾ, ಇಲ್ಲಿ ಬೇಡ. ಗುಗ್ಗ ಇದೆ, ಗುಗ್ಗ ಇದೆ. ಗುಗ್ಗ ಗುಗ್ಗ.
ಬಜರಂಗಿ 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 ಬಜರಂಗಿ.
ಬನ್ನಿ ಬನ್ನಿ, ಬೇಗ ಬನ್ನಿ.
ಬಜರಂಗಿ. ಏಯ್, ಅಲ್ಲೂ ಬೀಳ್ತಾನಲ್ಲಪ್ಪ.
ಎದ ಬಾ, ಇರಪ್ಪ ಇರಪ್ಪ. ಹಾ, ಎದ ಬಾ ಬಾ ಬಾ.
ಆ ಕಡೆ ಗಿಡದ ಮೇಲೆ ಬಿದ್ದು ಹೋಗ್ಬಿಟ್ಟು ಒಂದ್ಸತಿ. ಬಜರಂಗಿ ಅಲ್ಲ ನೋಡ್ಕೊಂಬರೋದು, ಈ ಕಡೆ ಬರಲಿ ಹುಲ್ಲು.
ಅಯ್ಯಯ್ಯ. ಡ್ಯಾನ್ಸ್ ಡ್ಯಾನ್ಸ್ ಮಾಡುವ್ರು.
ಬಜರಂಗಿ ಬಜರಂಗಿ ಜೈ ಬಜರಂಗಿ.
ಹಾ, ನಂದೊಂದು ಬಣ್ಣ ತರ ನೀನ್ ಇಲ್ದ ಅದು ಬರುವಾಗ ತಡೆದ್ಬಿಡ್ಬೇಕು. ಹಾ.
ಹ್ಮ್ ಹಂಗಲ್ಲಪ್ಪ ಕೃಷ್ಣಪ್ಪ ಆಡೋದು ಇದು.
ನೀನು ಎಲ್ಲೋ ಮಾತಾಡ್ತಾ
ಇಲ್ಲಿ ನೋಡಮ್ಮ. ಕೃಷ್ಣಪ್ಪ, ರೆಡ್ ಹೋಗುತ್ತಾ?
ಹ್ಮ್ ಹೊಡಿ ನೋಡ್ತೀನಿ.
ಆ ಮಾ ಆ ರೆಡ್ ಹೋಗುತ್ತಾ? ಆ
ಏಯ್ ಏಯ್.
ಹಂಗಲ್ಲ, ಹೋಯ್ತದು ಚಾನ್ಸ್. ಓ.
ಏಯ್ ಮಗ ಅದೇ
ಏ ಜ ಮೆತ್ತಿಗೆ ತಳ್ತಾರ್ದು ಇನ್ನು ಮೆತ್ತಿಗೆ ತಳಕಾತ ನೀನ್ ತಡಿ ಅಮ್ಮೇನ.
ರಾಜು ರಾಜು
ಅದು ಎಂಬತ್ತು ಕೆ ಜಿ ಇರೋದು, ಹೆಂಗಪ್ಪ ತಳ್ಳೋದು ನಾನು?
ಎಂಬತ್ ಕೆಜಿ ಇಲ್ಲ ಎಪ್ಪತ್ತಿರೋದಷ್ಟೇ ನಾನು. ಅಲ್ಲಡ ಅಲ್ಲಡ
ಇರು ಅವ್ನು ಇಳಿತ ಮಾದ ಹಚ್ಚಮ್ಮ.
ಯಾವ್ದು ಅಲ್ಲತ್ತು ವೀರ,
ಈ ಮೊದಲೇ ನನ್ನ ಮಗ ಅದು ಇದು ಹತ್ತೋದು ಜಾಸ್ತಿ ಹಚ್ಚು.
ಹಾಂ, ಇದನ್ನು ಹತ್ತಾನೆ, ಇದು ಕೊಟ್ರೆ
ಹತ್ತು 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 ಹತ್ತು. ಈ ಈ ಹಗ್ಗ ಹಿಡ್ಕೊಂಡು ಹತ್ತು ನೋಡೋಣ.
ಹ್ಞೂ ಅದೇ ಸರಿ.
ಹತ್ತು ಈಗ ಹತ್ತು ಹತ್ತು
ಹ್ಞೂ ಕರೆಕ್ಟಾಗೈತೆ ಕೊಡೆ.
ಬರೀ ಕಲರ್ ಕೊಡ್ಬೇಕಾ? ಚಪ್ಪಲಿ ಸರಿ ಇಲ್ಲ.
ಹತ್ತು ಹತ್ತು ಈಗ ಹತ್ತು
ಆತಲ್ಲಂತೆ ಈಗ ಹೋಗಿ ನೀನು ಹೇಳಿದೆಲ್ಲ ನಂಗೆ ಕೇಳೋಕ್ಕಾಗತ್ತಾ?
ಹತ್ತು. ಇದು ವೀರು ಹತ್ತು. ಮನೇಲಿ ಏಣಿ ಹತ್ತೀಯಾ?
ಮೇಲತ್ತು ಏಣಿ ಥರನೇ ಅದನ್ನು ಹತ್ತು.
ಅತ್ತ
ಇದೇನ್ ರಾಜು,
ಅದು ಹಂಗೇನೆ.
ಇಲ್ಲೂ ಏಣಿ ಅದೇ ನೋಡಿ, ಇದು ಹತ್ತಿಸು.
ನೀರು ಇಲ್ಲೈತೆ ನೋಡ, ಇದು ಚೆನ್ನಾಗೈತೆ ಏನು ಹತ್ಯಾ?
ಏಣಿ ಎಲ್ಲಿ ನೋಡು, ಹತ್ತು.
ಹತ್ತಾನಂತೆ. ತಾತನ ಹಿಡ್ಕೊಂಡು ಹತ್ತು.
ಬಾ, ಬೇಡ ಬಂದು
ಆ ನೋಡಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕಾಡು ಹೋಗು ಅಂತ ಇದೆ.
ಏನೋ ಹೋಗೋನತ್ತೆ
ಸರಿ ನಾಡು ಹೋಗು ಅಂತ ಇದೆ, ಕಾಡು ಬಾ ಅಂತ ಇದೆ. ಏನಪ್ಪ ಅದು ಕರೆಕ್ಟಾಗಿ ಹೇಳಪ್ಪ, ನಂಗೆ ಗೊತ್ತಾಯಿಲ್ಲ.
ಹೇಳ್ಬೇಡ ರಾಜು, ಅದು ಗೊತ್ತಿದ್ರೆ ಹೇಳ್ಬೇಕಲ್ವಾ ರಾಜು?
ನಾ ಅದಕ್ಕೆ ಗೊತ್ತಿಲ್ಲ ಅಂತ ನನ್ನ ಅಪ್ಪನ ಕೇಳ್ತಾ ಇರೋದು, ಹೇಳಪ್ಪ.
ಊರು ಹೋಗು ಅನ್ನತ್ತೆ,
ಹ್ಞೂ
ಕಾಡು ಬಾ ಅಂತ ಅರ್ಥ.
ಕಾಡ್ ಬಾ ಅನ್ನತ್ತೆ ಅಂತ ಹೇಳ್ಬೇಕು.
ನಾನು ಅದನ್ನೇ ಹೇಳಿದ್ದು, ಒಂಚೂರು ಉಲ್ಟಾ ಹೇಳ್ದೆ, ಕಾಡು ಹೋಗು ಅನ್ನೋದು ಬಾ ಅನ್ನತ್ತೆ ಅಂದೆ.
ಗಾದೆ ಮಾತನ್ನ ಬಳಸ್ಬೇಕಾದ್ರೆ ಕರೆಕ್ಟಾಗಿ ಬಳಸ್ಬೇಕು.
ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಕೇಳಿದ್ನಲ್ಲ.
ಗೊತ್ತಿಲ್ಲ ನಾನು ಕತ್ತೆ ಮೆಸನ.
ನಿಮ್ಮವ್ವ ಕೊಡ್ಸಿದ್ರೆ ತಗೊಬಂದು ಕೊಡು.
ಹತ್ತು ವೀರು
ಈ ಕತ್ತೆ ತುಂಬ ಕಾಸ್ಟ್ಲಿ ಇದೆ, ಕತ್ತೆ ಹಾಲು ಮಾರಿದ್ರೆ ಫುಲ್ ರಿಚ್ ಆಗೋಯ್ತೀನಿ ನಾನು.
ಬಾ ಬಾಯ್
ನಿಮ್ಮ ಅವ್ವಂಗೆ ಹೇಳ.
ತಳ್ಬ ರಾಜು ಒಂಚೂರು.
ಹಾಂ ತಳ್ಳಿದ್ರೆ ಜೋರಾಗಿ ತಳ್ತೀಯ ಅಂತಾಳೆ.
ಏಯ್ಟಿ ಕೆ ಜಿ ಇದೆ,
ಏಯ್ಟಿ
ಸೆವೆಂಟಿ ಟೂ.
Seventy two K G.
ಗುಮ್ಮ ಮಾಡಿದ್ರು ಗುಮ್ಮ.
ಈ ಜಾಗ ನನಗಂತೂ ಸಖತ್ ಇಷ್ಟ ಆಯಿತು. ಒಂದು ಚಿಕ್ಕದಾಗೆ ಮಕ್ಕಳಿಗೆ ಈ ಥರ ಗೇಮ್ಸ್ ಥರ ಮಾಡಿದರು. ನನಗೆ ಇಲ್ಲಿ ತೊಟ್ಲು ತುಂಬಾ ಇಷ್ಟ ಆಗೋಯಿತು. ಸ್ವಿಂಗು ತುಂಬ ಹಳೆಯ ನೆನಪೆಲ್ಲ ಬರ್ತಾಯಿತ್ತು. ನಾವು ಎಲ್ಲ ಏನೋ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಆ್ಯಂಡ್ ಈ ಸುತ್ತಮುತ್ತ ನೋಡಿದ್ರೆ ಎಲ್ಲ ಕಡೆ ಗ್ರೀನರಿ ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ನಮ್ಮಮ್ಮನೂ ಎಷ್ಟೊತ್ತು ಕೂತ್ಕೊಂಡು ಆಟ ಆಡಿದ್ರು. ಆ್ಯಂಡ್ ವೀರು ಕೂಡ ಆರಾಮಾಗಿ ಅವನದು ಏನೋ ಲೋಕದಲ್ಲಿ ಅವನು ಕೂಡ ಆಟ ಆಡಿಕೊಂಡು ಆರಾಮಾಗೇ ಇದ್ದ.
ಹೇಳು ಬೇಬಿ ಬೇಬಿ.
ಅಣ್ಣ ಹೇಳುವರು, ಅಣ್ಣ.
ಮಾಮ ಮಾಮ ಮಾಮ, ಓಯ್ ವೀರು ಮಾಮ.
ಪಪ್ಪ ಎಲ್ಲಿ ಮಗ್ನೆ? ಪಪ್ಪ ಎಲ್ಲಿ ಮಗ್ನೆ? ಎಲ್ಲಿ ಪಪ್ಪ?
ಇದೇನ್ ಸ್ವಾತಿ?
ನೀನು ಹಾಕು, ನಾನು ಕೆಳಗಡೆ ಬೋರ್ಡ್ ತೋರಿಸ್ಬಿಟ್ಟು.
ಇದು
ಹಾಕು.
ಚಪಾತಿ ಏನೋ ಗೊತ್ತಿಲ್ಲ.
ಹಂಗೆ ನನ್ನ ಹಾಕೊಂಚೂರು.
ಏನಾಗುತ್ತೆ ಇದೆ?
ವೀರುಗಿದೆ ತಿನ್ಸ್ಬೋದಪ್ಪ ಅಲ್ವಾ?
ಹಾ, ಚೆನ್ನಾಗಿದೆ.
ಇದು ತಿನ್ಸ್ತೀನಿ ನೋಡ.
ಸಾಕು ಸಾಕು.
ನೋಡಮ್ಮ, ನಿಂಗೇನೋ ಪಲ್ಯ ಎಲ್ಲ ಇದೆ. ಮೂಂಗ್ ದಾಲ್ ಪಾಯಸ.
ಐಸ್ ಕ್ರೀಮ್. ಇದು ವೆಜ್ ಆಯ್ತು ಅಲ್ವಾ? ನಾನ್ ವೆಜ್ಗೆ ಹೋಗೋಣ. ಈಗ ನಾನ್ ವೆಜ್ ಇದು ಅಲ್ವಾ? ಇದು ಏನು? ಮೊಸರನ್ನ.
ಹ್ಮ್
ಇದು ಇದೇನೋ ಹಣ್ಣು, ಕರ್ಬೂಜ ಹಣ್ಣು.
ಕರ್ಬೂಜ.
ಇದು ಪನ್ನೀರ Swathi, salad.
ಹ್ಮ್ salad,
ಇದು
paneer pineapple salad,
paneer pineapple.
Salad.
Hi Veeru,
Like
Veeru ಹೇಳ.
fried rice.
ಇದು ಫಿಶ್ ಇರಂಗದೆ,
ಹ್ಮ್
ತಳ್ಳು.
ಬಿಸಿ ಬಿಸಿ ಇದೆ ಸ್ವಾತಿ.
ಇದು ಚಿಕನ್ ಫ್ರೈಡ್ ರೈಸ್ ಅದು.
ಆ
ಚಿಕನ್ ಫ್ರೈಡ್ ರೈಸು, chicken fried rice.
ಇದು
ಇದು ಚಿಕನ್
ಹ್ಮ್ ಮಧ್ಯಾಹ್ನ ಮಾಡಿದ್ದೇನಿಲ್ಲ.
ಕಲ್ಮಿ
ಕಲ್ಮಿ ಮಂಚೂರಿ, ಮಿರ್ಚ್,
ಆ?
ಅಲ್ಲೇನ್ ಸಿಗುತ್ತೆ ಕೇಳು ಬಾ. Bye.
ಎಲ್ಲಿ?
ಫಿಶ್ ಇದು ಬ್ಲ್ಯಾಕ್.
ಆ, ಮುಚ್ಚು ರಾಜು.
What do you have here?
Veg, non veg.
One veg, one yeah.
Okay,
Manchurian.
So you have the rice.
ಏನದು?
ಏನು ಬೇಕೇನೆ?
ಏನು?
ಗೋಬಿ.
ಹಾ.
Baby corn manchurian. Baby corn and chicken. ಹಾಂ, Baby corn and chicken. Chicken ಅಂತ ಎರಡು ಇದೆ, ಎರಡು ಒಂದೊಂದು. ಎರಡು ಚಿಕನ್. ಹಾಂ, ಚಿಕನ್ ಒಂದು ಬೇಬಿ ಕಾರ್ನ್ ಅಲ್ವಾ ಬೇಕೇನೆ?
ಹ್ಮ್ ಏನ್ ಬೇಕಮ್ಮ?
ಹ್ಞೂ.
ಬಾ ಬಾ, ಚೆನ್ನಾಗಿದೆ ಎಲ್ಲ, ಸೂಪರ್. ಯಾಕ ನಾನ್ ವೆಜ್ ಯಾಕೆ ಬಂದ ಸ್ನೇಹ? ಹಾ ಸ್ವಾತಿ, ಅದೇನ ಕಿಚಡಿ ಅಂದೆ?
ಕೊಡ್ತಾರೆ ಅಲ್ಲಿವರೆಗೂ ತಿನ್ಲಿ ಒಂಚೂರು ಚೂರು.
ಈ ಕಡೆ ಮೊಸರನ್ನ ಐತೆ, ಹಾಕೋ ಬರ್ಲೇನೆ?
ಬೇಡ.
ಸ್ವಾತಿ, ಅದು ಬೇಡ ಬಿಡು ಸ್ವಾತಿ, ಕಿಚಡಿನೇ ತಿನ್ಸೋಣ. ಅಗ್ಲ ಅಗ್ಲಲ್ವಾ, ತೆಗಿಯಕ್ಕಾಗಲ್ಲ ಅನ್ಸುತ್ತೆ ನನ್ಗೆ. ಪಾಪು,
ಹಾ.
ಪನ್ನೀರ್ ಹಾಕು.
ಹ್ಮ್ ಆ ಅಂತವನೆ.
ಹ್ಮ್ ಹ್ಮ್ ಹ್ಮ್
ಅಮ್ಮ, ಅದೊಂದು ತೋರ್ಸು ಕಿಚಡಿ.
ಹಾಲು.
ಸ್ಪೂನ್ ಕೊಡ್ಬೇಕಿತ್ತು, ಫೋಕ್ ಬೇಡ. ಕಣ್ಗಿಡ್ ಇಟ್ಕೊ. ನಾ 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 ಚಲ್ತಾನೆ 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 ಚಲ್ತಾನೆ.
ಬೇಡ ಸ್ನೇಹ, ಹೇಳ್ಕೊ.
ನೋವಿರೋ.
ಈ ಕಡೆ ಎತ್ಕೋ ತಟ್ಟೆನ.
ಇದು ತಗೋ.
ಹ್ಮ್
ಎಷ್ಟು ನೆಮ್ಮದಿ ಆಗೈತಲ್ಲ.
ಅದು ಎಷ್ಟು ಚೆನ್ನಾಗಿದೆ, ಎಷ್ಟು ಕೂಲಾಗದೆ, ಸ್ವರ್ಗ ಸ್ವರ್ಗ ಇದ್ದಂಗದೆ. ಎಲ್ಲೋ ಬಂದಿದ್ದೀವಿ ಅಂತ. ನಿನ್ ಮಗನ್ ನೋಡಿ. ಹಾ, ತಣ್ಣಗಾಯ್ತಾ?
ತಣ್ಣಗಿದೆ.
ಅಯ್ಯೋ,
ಕೊರಿತೈತೆ.
ಇಷ್ಟೊಂದು ತಣ್ಣಗೆ ಹೆಂಗೆ?
ಇಲ್ಲೇನು ಕ್ಲೋಸ್ ಅಲ್ಲ.
ಕ್ಲೋಸು ಇಲ್ಲಿ ಮರ ಥಂಡಿ ಸ್ವಾತಿ, ಅಲ್ಲಾದ್ರೆ ಬಿಸಿಲು ಬೀಳುತ್ತೆ.
ಹ್ಮ್ ಶೆಕೆಲ್ ಅಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಈಗಲೇ ಸೆಕೆಗಾಲ, ಇನ್ನು ಚಳಿಗಾಲ್ವೇ?
ಅಷ್ಟೊಂದು ಶೆಕೆ ಇಲ್ಲ.
ನೋಡಿದ್ದೀರಾ ನೈಟ್ ಡಿನ್ನರ್ ಎಷ್ಟು ವೆರೈಟಿ ಇತ್ತು ಅಂತ. ಇವಾಗ ನಾನು ತೋರಿಸ್ತಾ ಇರೋದು ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಇಲ್ಲೂ ಅಷ್ಟೇ ತುಂಬ ಫ್ರೂಟ್ಸು, ಆಮೇಲೆ ಸ್ಪ್ರೌಟ್ಸ್, ಮತ್ತು ವಾಟರ್ಮೆಲನ್ ಜ್ಯೂಸ್, ಕುಕುಂಬರ್ ಜ್ಯೂಸ್, ಆಮೇಲೆ ಕಾಫಿ, ಟೀ, ಹಾಲು ಎಲ್ಲ ಇರುತ್ತೆ. ಫುಡ್ ಅಂತೂ ನಾನು ಹೇಳಿದ್ನಲ್ಲ ಮುಂಚೆನೇ, the best. ನಿಮಗೆ ಎಷ್ಟು ಆಪ್ಷನ್ಸ್ ಇರುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಅದು ತುಂಬ ಇಷ್ಟ ಆಯಿತು. ಬೆಳಗ್ಗೆ ಬೆ ಇರೋದೇ ಮಧ್ಯಾಹ್ನ ಬೇರೆ ಇರುತ್ತೆ, ಮಧ್ಯಾಹ್ನಕ್ಕಿಂತ ರಾತ್ರಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಮೂರು ಟೈಮ್ ನಿಮಗೆ ಸಖತ್ತಾಗಿರೋ ಊಟ ಸಿಗುತ್ತೆ. ಹೊಟ್ಟೆ ತುಂಬ ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಆ್ಯಂಡ್ ತುಂಬ ಜಾಗ ಕೂಡ ತುಂಬ ಚೆನ್ನಾಗಿದೆ. ಒಂಥರ ನಮ್ಮಮ್ಮ ಹೇಳಿದ್ರು ನೋಡಿ, ಒಂಥರ ಸ್ವರ್ಗ ನೆಮ್ಮದಿಯಾಗಿರುತ್ತೆ. ಸೊ ಇವಾಗ ಒಬ್ರೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ, ಒಂದೊಂದು ಇಷ್ಟ ಇರಲ್ಲ. ಇಲ್ಲಿ ಬಂದರೆ ಎಲ್ಲರೂ ಇರುತ್ತೆ, ನಿಮ್ಗೆ ಯಾವ್ದು ಬೇಕಾ ತೊಗೋಬೋದು. ನೋಡಿ, ಮೂರು ಥರ ಚಟ್ನಿ ಇದೆ. ಬಿಸಿ ಬಿಸಿ ಮಾಡಿರೋ ಇಡ್ಲಿ ಇತ್ತು. ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆ್ಯಂಡ್ ಅದು ಬಿಟ್ಟರೆ ಮೆದು ವಡ, ಆಮೇಲೆ ಫ್ರೆಂಚ್ ಫ್ರೈಸ್. ಈಗ ಬೆಳ ಬೆಳಗ್ಗೆನೆ ಫ್ರೆಂಚ್ ಫ್ರೈಸ್ ತಿಂತಾರೆ ಅಂತ ಅದನ್ನು ಮಾಡಿಕ್ಕಿರ್ತಾರೆ. ಸಾಂಬಾರು ಮತ್ತು ಅವಲಕ್ಕಿ, ಅವಲಕ್ಕಿ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಉಪ್ಮಾ, ಕೇಸರಿ ಬಾತ್ ಕೂಡ ಇತ್ತು. ಥರ ಟೇಸ್ಟ್ ಸಕ್ಕತ್ತಾಗಿತ್ತು ಆಯಿತಾ. ಆಮೇಲೆ ಬೇಕ್ಡ್ ಬೀನ್ಸ್ ಮತ್ತು ಓಟ್ಸ್ ಕೂಡ ಇದ್ದರು. ಒಂದಷ್ಟು ಜನ ಬೆಳಗ್ಗೆ ಎದ್ದ ತಕ್ಷಣ ಓಟ್ಸ್ ತಿನ್ನೋಕ್ಕೆ ಇಷ್ಟಪಡ್ತಾರೆ ಆ ಥರ. ಆ್ಯಂಡ್ ಆಲೂ ಪರಾಟ ಇತ್ತು. ಸೊ ಕರ್ಡ್, ಪಿಕ್ಕಲ್ ಮತ್ತು ಬಟರ್, ಜಾಮ್, ಆಮೇಲೆ ಏನು ಕಪ್ ಕೇಕ್ಸ್ ಎಲ್ಲ ಇತ್ತು. ನಿಮಗೆ ಟೋಸ್ಟ್ ಬೇಕನ್ನ ಅಲ್ಲೇ ಟೋಸ್ಟ್ ಕೂಡ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ಬ್ರೆಡ್ ಆಮ್ಲೆಟ್ ಮತ್ತು ಬಾಯ್ಲ್ಡ್ ಎಗ್ಸ್ ಕೂಡ ಇಟ್ಟಿದ್ದರು. ಆ್ಯಂಡ್ ಇನ್ನೊಂದು ಅಲ್ಲಿ ಕೌಂಟ್ರಲ್ಲಿ ನಿಮಗೆ ಬಿಸಿ ಬಿಸಿ ದೋಸೆ ಕೂಡ ಅವರು ಮಾಡಿ ಕೊಡ್ತಾಯಿದ್ರು. ಸೊ ಅದು ನನಗೆ ಇಷ್ಟ ಆಯಿತು. ಅಯ್ಯೋ ದೋಸೆ ಇಲ್ಲದೆ ಹೆಂಗೆ ಬ್ರೇಕ್ಫಾಸ್ಟ್ ಅಂತ ಅಂದ್ಕೊಳ್ಳೋರಿಗೆ ಇಲ್ಲಿ ಬಿಸಿ ಬಿಸಿ ನಿಮಗೆ ದೋಸೆ ಕೂಡ ಸಿಗುತ್ತೆ. ಆಮೇಲೆ ಆಮ್ಲೆಟ್ ಬೇಕಂದರೆ ಆಮ್ಲೆಟ್ ಕೂಡ ನಿಮ್ಗೆ ಹೇಗೆ ಬೇಕಾಗೆ ಅವರು ಮಾಡಿ ಕೊಡ್ತಾರೆ.
ಹಂಗೆ ಹೊಡಿತೀಯಾ? ಹೊಡಿತೀಯ ನಂಗೆ?
ಏನ್ ಮಾಡಿದ್ಲು ವೀರು ಅಮ್ಮ? ಹ್ಮ್ ಹೆಂಗ್ ಹೊಡ್ತಪ್ಪ ಅಮ್ಮ?
ಹೆಂಗ್ ಹೊಡ್ದೆ? ಹೆಂಗ್ ಹೊಡ್ದಿ ನಾನು?
ತೋರ್ಸು, ಹೆಂಗ್ ಹೊಡಿದಮ್ಮ?
ಹೆಂಗ್ ಹೊಡ್ದೆ?
ಅಯ್ಯೋ ಅಬ್ಬಬ್ಬಬ್ಬಬ್ಬಬ್ಬ, ನೈಸ್ ಮಾಡ್ತಾವನೆ.
ನಾನು ಕೊಡು ಒಂದು ಮುತ್ತು, ಒಂದು ಮುತ್ತು ಕೊಡು ಅಮ್ಮ. ಓಕೆ, ಬೆಳಗ್ಗೆ ಇವಾಗ ಚೆಕ್ಔಟ್ ಮಾಡಬೇಕು ಲೆವೆನ್ ಓ ಕ್ಲಾಕ್ಗೆ. ಸೊ ರೆಡಿಯಾಗಿದ್ದೀವಿ ಎಲ್ಲರೂ, ಹೋಗೋಣ ಅಂತ. ನೀವು ಮುದ್ದು ಮರಿ ನೋಡಿ, ಏನೂ ತಿಂದಿಲ್ಲ, ಯಾಕೋ ಗೊತ್ತಿಲ್ಲ, ಬರೀ ಹಾಲು ಕುಡಿತಾವನೆ.
ನಾಷ್ಟ ಎಲ್ಲ ಆಯ್ತು, ಅದೇನು ತಿಂದಿಲ್ಲ. ಅಲ್ಲೋಡಿ, ನಾವೆಲ್ಲ ತಿಂದ ನಾಷ್ಟ ಎಲ್ಲ ಆಯ್ತು.
ಏನು ಮಾಡ್ಬೇಕು ನಾನು? ಹೇರ್ ಸ್ಟೈಲ್ ಏನು ಮಾಡ್ತೀಯ ಹೇಳು.
ಹೇಳು, ಎಲ್ಲ ರೆಡಿಯಾಗಿ ನಾಷ್ಟ ಮಾಡಿ ಕಾಫಿ ಕುಡ್ದು ಹಂಗೆ
ಹಾಂ, ಇವಾಗ ರೂಮ್ ಚೆಕ್ಔಟ್ ಮಾಡಿ ಒಂದಷ್ಟು ಗೇಮ್ಸ್ ಆಡ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಇವತ್ತು ನನ್ನ ಔಟ್ಫಿಟ್ ಒಂದು ಕ್ರಾಪ್ ಟಾಪ್, ಒಂದು ಸ್ಕರ್ಟ್
ಚೆನ್ನಾಗೈತೆ ಸರ್.
ಅಷ್ಟೆ. ಒಂದೇ ಕ್ರಾಕ್ಸ್ ತಂದಿದ್ದೀನಿ, ಎಲ್ಲದಕ್ಕೂ ಮ್ಯಾಚ್ ಆಗಿಬಿಡ್ಲಿ. ಆ್ಯಂಡ್ ಇಲ್ಲೆಲ್ಲ ನಡೆಯೋದಿರುತ್ತೆ, ಅಪ್ಪು ಡೌನ್ ಎಲ್ಲ ಇರುತ್ತೆ.
ಹಾ, ಕಾಲ್ ನೋವು ಬರಲ್ಲ.
ಸೊ ಇಲ್ಲಿ ಅಂತ ಕ್ರಾಕ್ಸ್ ಹಾಕೋಣ.
ಆಮೇಲೆ ಇಲ್ಲಿ ಗುಡ್ಡೆ ಅಲ್ಲ, ಸ್ವಲ್ಪ ಕಲ್ಲು ಬಂಡೆ ಜಾಸ್ತಿ ಇರೋದ್ರಿಂದ ಕಾಲ್ ನೋವು ಬರಲ್ಲ ಸ್ವಾತಿ.
ಏನ್ ಮಾಡ್ತಾ ಇದ್ಯಾ ನೀನು?
ಈ ತರ ಹಾಕಿದ್ರೆ ಸ್ನೇಹ ಈಳ್ ತಂದ್ಬಿಟ್ಟು ಕೈಲಿ ಓಡಾಡ್ತಾಳೆ.
ಹ್ಮ್
ಯಾಕೆ ಯಾಕೆ ಯಾಕೆ?
ನಂಗೊಂದು ಕೊಡು. ಈ ಕೂದ್ಲು ಹಿಂಗೆ ಎಳಿಬೇಕಂತ ಹೇಳಿ.
ಹಾ ಹೇಳಿ ಅತ್ತಾಗೆ ಹೇಳಿ.
ಇವಾಗ ನೋಡು, ಗುಜ್ಜಿ ಮಾಡ್ತೀನಿ.
ನಿದ್ದೆ ಬಂದದೆ ಮುದ್ದು ಮರಿ, ಮುದ್ದು ಮರಿ ಅಲ್ಲಿ ಬಾ ಬಾ ಹೋಗೋಣ, ಬಾ ಹೋಗೋಣ.
ಯಾಕೋ ಹೊಡಿತ್ಯಾ?
ಮಾಮ ಅಲ್ಲಿ ಅಲ್ಲಿ ಮಾಮ ಅಲ್ಲಿದ್ದಾನೆ.
ಓಡೋಣ ಓಡೋಣ ಓಡೋಣ.
ಚಿಕ್ಕಿ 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 ಚಿಕ್ಕಿ
ಬಾಟ್ಲಿ ಕೊಟ್ರೆ ಹಾಲು
ಬನ್ನಿ ಬನ್ನಿ ಬನ್ನಿ, ಬಾಯ್ ಮಾಡಜ್ಜಿಗೆ, ಅಜ್ಜಿಗೆ ಬಾಯ್ ಹೇಳ.
ಬಾಯ್ ವೀರು, ಬಾಯ್ ಹೇಳು. ನಾನು ಹೋಗ್ಲಾ? ಆಟ ಆಡಕ್ ಹೋಗೋಣ ಬಾವ?
ಹಾಲು ಕೊಡೋಕ್ಕೆ ಒಂದು ಅರ್ಧ ಗಂಟೆ ಆಗೋಗುತ್ತೆ.
ಕುದುರೆ ಮೇಲೆ ಹೋಗೋಣ, ಕುದುರೆ ಮೇಲೆ ಹೋಗೋಣ. ಆ ವೀರು, ಸಖತ್ತಾಗಿದೆ ನಿಜ, ತುಂಬಾ ಚೆನ್ನಾಗಿದೆ, ಕೂಲ್ ಕೂಲ್ ಆಗಿ ವಾತಾವರಣನ ಸೂಪರು, ಫುಲ್ಲು ಎಲ್ಲ ಬರೀ ಗ್ರೀನ್ ಗ್ರೀನ್ ಆಗಿದೆ, ಚೆನ್ನಾಗಿದೆ, ಒಂದ್ ಮಾತಿಲ್ಲ, ಚೆನ್ನಾಗಿದೆ. ನಮ್ ಸುಹಾಸು ಸುಹಾಸ್ ಅನ್ ಸ್ನೇಹ ಫೋಟೋ ಹಿಡ್ಕೋತಾವ್ರು, ಸ್ವಲ್ಪ ಬರ್ತಾರೆ. ನಾವು ಬಂದ್ಬಿಟ್ವಿ ರೂಮ್ಗೆ. ರೂಮಿಗೆ ಬಂದು ಎಲ್ಲ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಪ್ಯಾಕ್ ಮಾಡಿದ್ವಿ, ಇನ್ನೊಂದ್ ಸ್ವಲ್ಪ ಪ್ಯಾಕ್ ಮಾಡ್ಬಿಟ್ಟು ರೂಮ್ ಖಾಲಿ ಮಾಡ್ಬೇಕಾ ಸ್ವಾತಿ?
ಹ್ಮ್
ಖಾಲಿ ಮಾಡ್ಕೊಂಡು ಹೋಗಿ ಆಟಗಳು ಆಟ ಆಡ್ಬಿಟ್ಟು ಕಾರ್ಗೆ ಹಾಕ್ಬಿಡೋಣ ಎಲ್ಲ ಲಗೇಜ್ಗಳು. ಆಲ್ಮೋಸ್ಟ್ ಎಲ್ಲ ಆಗಿದೆ. ಹಾಲು ಬಾಟ್ಲು ತೊಳ್ಕೊಂಬರಕ್ಕೆ ಹೋಗಿದ್ದಾರೆ. ಪ್ಯಾಕಿಂಗ್ ಎಲ್ಲ ಆಗಿದೆ, ಹೋಯ್ತಾ ಇರೋದಷ್ಟೇ.
ಬೇಡ, ಅವ್ರಿಗೆ ಕೊಡು, ಅವರೇ
ನೋಡ್ತಾ ಇರ್ಬೋದು ಪ್ಯಾಕಿಂಗ್ ನಡೀತಿದ್ದೆ. ಪಾಪುದು ಎಲ್ಲ ತಗೊಂಡೋಗದು
ವಿತೌಟ್ ಶುಗರ್ ಅಂತ ಹೇಳು. ನಡಿ ಹೋಗು. ಎಲ್ಲ ಬಟ್ಟೆ ಎತ್ಕೊಳಮ್ಮ, ಇಲ್ಲಿರೋನ
ಎತ್ಕೊಳ್ಳೋಣ. ಆ
ಒಳಗಿರೋ ಎತ್ಕೊಳ್ರಮ್ಮ.
ಎತ್ಕೊಳ್ಳೋಣ.
ನಂದು ವೀರು ಅಲ್ಲಿದೆ.
ಇನ್ನ ಸುಹಾಸ್ತಿದು ಒಂದ್ ಸ್ವಲ್ಪ ಇನ್ನ ರೆಡಿ ಮಾಡಿಲ್ಲ.
ಚೀ ವೀರು ಅದೆಲ್ಲ ಮುಟ್ಟಂಗಿಲ್ಲ.
ಸುಹಾಸು ಸ್ನೇಹಂದು ಒಂದು ಬ್ಯಾಗ್ ಹಾಕಬೇಕು ಅವರು. ವೀರಮ್ಮ, ಅಪ್ಪ ನಮ್ದು ಅಪ್ಪ ರೆಡಿ ಮಾಡ್ಬಿಟ್ಟದೆ. ನಮ್ದು ಅಪ್ಪ ಒಂದ್ ಬ್ಯಾಗು, ಸುಹಾಸು ಸ್ನೇಹಂದು ಒಂದ್ ಬ್ಯಾಗು, ಸ್ವಾತಿದು ದೊಡ್ಡ ಬ್ಯಾಗ್, ಇದು ಪಾಪುದು ಅಂತ ಪ್ಯಾಂಪಸ್ಸು, ಅದು ಇದು ಏನಾರು ಅಲ್ಲಿ ಏನು.
ಅಲ್ಲೋಗ್ಬೇಡ, ಕಪ್ಪೆ ಇದೆ.
ಬಾಯ್ ರೆಡಿ ಅತ್ತಮ್ಮ.
ರೆಡಿ ಹ್ಮ್.
ನೀರು ಡ್ರೈವಿಂಗ್ ಮಾಡ್ಕೊಂಡು ಇಲ್ಲೇ ಇದ್ಬಿಡು,
ಎಲ್ಲ ಇರ್ತೀಯಮ್ಮ, ಇರ್ತೀಯಮ್ಮ?
ಅದು ಮಾಡ್ತಾನೆ. ಹಾ.
ಹೆಂಗದ? ಹೆಂಗೋಯ್ತದಮ್ಮ? ಕುಯ್
ಇವನ್ ತರ ಚಂದ್ರ ತರ ಅದು ಒಂದೇ ಕಿಯ
ಆ ಕಾರ್, ರೆಡ್ ಕಾರ್
ಹಾ
ಕಿಯ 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 ಕಿಯ.
ಸ್ವಾತಿ, ಹಾಲಿನ ಬಾಟ್ಲುಗಳು ಬಾ, ಇದು ಎಲ್ಲಿದೆ ಅದು ಮಾತ್ರ ಎತ್ಕೋ.
ತರ್ಲಿಲ್ಲ,
ಅದಕ್ಕೆ
ತಿರ್ಗಾ ಹೋಗ್ಬೇಕಲ್ಲ.
ಎಲ್ಲ ಇಟ್ಬಿಡು. ಹ್ಯಾಂಡ್ ಹ್ಯಾಂಡ್ ಬ್ಯಾಗ್ ಒಂದು ಬಿಟ್ಟು. ಹಾಂ, ಇಟ್ಬಿಡಿ ಸರ್ ಎಲ್ಲ.
ಯಾವುದು ಸ್ವಾತಿ ಮಗಿನ ಹಾಲಿನ ಬಾಟ್ಲು?
ಇದು ಡೈಪರ್ ಅದೆಲ್ಲರೂ ಬ್ಯಾಗ್, ಅದರಲ್ಲಿ ಏನಿಲ್ಲ.
ಇದು ಕೊಟ್ಬಿಡ್ಲಾ?
ವಾಟರ್ ಇದೆ ಬೇಕಾ? ವಾಟರ್ ಏನಾರು ಇಕ್ಕೋತೀರಾ? ವಾಟರ್ ಬಾಟ್ಲು ಸತ್ಯ ಅವೆರಡು ಇಕ್ಕೋತೀರಾ? ವಾಟರ್ ಬಾಟ್ಲು
ಏನು ಬೇಡ, ಅಲ್ಲಿ ಇದೆಯಲ್ಲ ಬಾಟ್ಲಿ ಬೇಕಾದ್ರೆ ಕೈಯಲ್ಲಿ ಮುಂದೆ ಇಡ್ಕೊ, ಆ ಸೈಡಲ್ಲಿ ಹಾಕ್ಬೇಕು ಕಾರಲ್ಲಿ.
ಇದ್ರಲ್ಲಿ ಏನಿದೆ? ಏನಿಲ್ಲ ಇದರಲ್ಲಿ.
ಅದು ಮುಂದೆ ಮುಂದೆ ಇಡು.
ಹಾಂ,
ಹ್ಞೂ
ಅಲ್ಲೇ ಇಟ್ಬಿಡು ಒಳಗಡೆ.
ಇವರು ಹಾಯ್ ಹಾಯ್ ಮಾಡು. ಹೋಗೋಣ ಒಳಕ್ಕೆ, ಒಳಗೆ ಹೋಗೋಣ ನಡಿ. ಹತ್ತು ಹತ್ತು.
ಮೇಲೆ ಮೇಲೆ ಹೋಗ್ತೀರಾ?
ಹಾಂ ಹಾಂ ನಾನು ಹೋಗಿ ಕ್ಲಿಯರ್ ಮಾಡಿ ಬರ್ತೀನಿ.
ಹಾ ಏನಂತೆ
ಹಾಂ ಹಾಂ,
ಅಲ್ಲ, ಕರ್ಕೊಂಡು ಹೋಗಮ್ಮ, ಕಿಡ್ಸ್ ಏರಿಯಾದಲ್ಲಿ ಬರ್ತೀನಿ.
ಇವಾಗ ಹೋಗ್ತಾ ಇದ್ದಾರೆ.
ನಡಿ, ಬನ್ನಿ.
ಫೋನ್ ಕೊಟ್ಬಿಡು ನಂಗೆ.
ಹಾ
ಪಾಪ ಕರ್ಕೊ, ಫೋನ್ ಕೊಡು.
ಹಾ
ಅವನು ಕರ್ಕೊ, ಅವ್ರು ಹೋಗ್ತಾವ್ರೆ, ಕೊಡು.
ಎತ್ಕೊಡ್ಕೊ.
ವೆಯ್ಟ್ ತಡೆಯುತ್ತಂತ ನಮಗೆ ತಂದಿದ್ನಲ್ಲ.
ಅವಳು ಭಯ ಅವಳಿಗೆ.
ಯಾ ಎಮ್ಮೆ ಪಾಪ ಕುದುರೆ ಎಷ್ಟು ನೋವೋ ಏನೋ ಅಲ್ವಾ?
ಬೇಡ.
ಅಯ್ಯ ಅತ್ತ ವೀರು ಕೊಡ್ಲಾ?
ಡೈರೆಕ್ಟ್ ಬೇಕಲ್ಲ, ಡೈರೆಕ್ಟ್ ಬೇಕು, ಡೈರೆಕ್ಟ್ ಆಗ್ತೀವಿ ಅಂತ ಹೇಳ್ತಾ ಇರೋದು.
ಹಾ
ಕೂಡ್ಸಪ್ಪ ವೀರುನ.
ವೀರು ಕೊಡು ರಾಜು.
ಹಿಡ್ಕೊಳ್ಳಿ, ಒಂದೊಂದು ಲಗೇಜ್ ಒಂದು ಬ್ಯಾಗ್ನಾರು ತಗೊಂಬಿಡು.
ಅಲ್ಲಿ ಹಾ
ಅವನು ಕುದುರೆ ಮೇಲೆ ಕೂತ್ಕೊಂಡು
ಮುಟ್ಟು ಮಗ್ನೆ, ಮುಟ್ಟು ಮುಟ್ಟು ಮುಟ್ಟು, ಕುದುರೆ ಮುಟ್ಟು. ಬೇಡ ಅಂತೆ ಇಡೋಣ, ಬೇಡ ಅಂತೆ ಅವನಿಗೆ,
ಏನಂತ? ಏ ಇರ್ಲಿ ಇಕ್ಕೊಳ, ಅವ್ರ ಅಪ್ಪನ ಜೊತೆ ಹೋಸಲಿ ಹೋದ್ನಲ್ಲ.
ಅಲ್ಲಿ ಹೋಗಿದ್ದ ಇದ್ರಲ್ಲಿ
ಹಾ
ಬೇಡ ಅಂತ ಕರ್ಕೊ ಹೋಗ್ಲಿ ಪಾಪ,
ಅಲ್ಲಿ
ಕರ್ಕೊಬಿಡಪ್ಪ, ಬೇಡವಂತೆ.
ಬೇಡವಾ? ಯಾಕೆ ಬೇಡವಾ? ಕುದುರೆ ಮೇಲೆ ಹೋಗಲ್ವಾ?
ಆಮೇಲೆ ಸ್ನೇಹ ಕಳ್ಸು.
ಸುಮ್ಮನೆ
ಓಡ್ಬೋಗ್,
ಕುದುರೆ
ಕರೆಕ್ಟಾಗಿ ಹಿಡ್ಕೋ. ಅದ್ ಯಾಕೆ ಹೊಡ್ಕೋತ್ಯಾ ಇದೆಯಾ?
ಸರಿ ಸರಿ ಇಲ್ಲ ಇದು.
ಅಯ್ಯೋ ರಾಮ, ಹೆಂಗೆ ಅಂತವ್ನೆ ರಾಜು.
ಅಮ್ಮ ಹೆಂಗೆ ಇದು? ಹುಷಾರು ಅಂತೆ.
ಇಲ್ಲಿ ಟೈಟ್ ಆಗ್ತದೆ.
ಆ ಆ ಆ.
ಸರ್, ನಾವು ಗುದ್ದಿದ್ದೀವಿ.
ಹಾಂ,
ನಾವು ಅದು ಗುದ್ದಲ್ಲ, ನಾವು ಗುದ್ದಿಸ್ತೀವಿ.
ಗುದ್ದಲ್ವಾ?
ಏನದು ವೀರು?
ಏನದು?
ಸ್ವಾತಿ, ಹತ್ತಕ್ಕೆ ಕಷ್ಟ.
ಈ ಕಡೆ ಬನ್ನಿ, ಈ ಕಡೆ ಫುಡ್ ಇದೆ, ಬನ್ನಿ ಸರ್. ಇನ್ನೊಂದು, ರೋಪ್ನ ಬಿಗಿ ಹಿಡಿಬೇಡಿ ಬ್ಲೋ ಟೈಮ್ನಲ್ಲಿ. ರೋಪ್ನ ಲೂಸ್ ಬಿಡಿ. ಅಕಸ್ಮಾತ್ ನೀವು ಬ್ಲೋ ಟೈಮಲ್ಲಿ ಏನಾರು ಇದಾಗ್ತೀರಿ ಅಂತಂದ್ರೆ ರೋಪ್ನ ಬಿಗಿ ಹಿಡಿರಿ. ಸುಮಾರು ಕೈ ಡ್ಯಾಮೇಜ್ ಆಗ್ಬೋದಿಲ್ಲ, ಕಾಲು ಡ್ಯಾಮೇಜ್ ಆಗ್ಬೋದಿಲ್ಲ, ಆಮೇಲೆ ಬಾಡಿ ಸ್ಟ್ರೈಟ್ ಇರಲಿ,
ಬಿಟ್ಬಿಡು, ಬೀಳ್ತೀನಿ ಅಂದ್ರೆ ಬಿಟ್ಬಿಡು.
ಸ್ವಾತಿ, ಬೇಡ ಅನ್ನಿಸ್ತೈತೆ.
ಒಂದ್ಸತಿ ಆಡ ಅಯ್ಯ,
ಬಾಡಿ ಸ್ಟ್ರೈಟ್ ಇರಲಿ. ಮತ್ತು ಇದಕ್ಕೆ ಪ್ಲಸ್ ಹತ್ತಿ, ಏನಾಗಲ್ಲ, ಹತ್ತಿ.
ಆಡ, ಏನಾಗಲ್ಲ.
ಅದೇನಪ್ಪ ಅಂದ್ರೆ ಕಂಟ್ರೋಲ್ ನಿಮ್ಮ ಮೇಲೆ ಇರುತ್ತೆ ಅಷ್ಟೇ. ರೋಪ್ನ ಬಿಗಿ ಹಿಡಿಬೇಡಿ ಸರ್. ಹೇಗೆ ಹಿಡ್ಕೊಳ್ಳಿ, ಆಮೇಲೆ ಬ್ಲೋ ಟೈಮಲ್ಲಿ ಫ್ರೀ ಬಿಡಿ. ರೆಡಿನಾ?
ಮೆಲ್ಲಗೆ ಮಾಡೋಣ. ಅಣ್ಣ, ಅಣ್ಣ, ಸಾಕು, ಸಾಕು. ಅಣ್ಣ. ಹೂ ಅವ್ವ.
ಎದ್ದು ನಿಂತ್ಕೊಳ್ಳಿ.
ಸಬಾಸ್ ಸಬಾಸ್ ಅಣ್ಣ, ಜೋರಾಗಿ ಜೋರಾಗಿ.
ಅವ್ರು ಮಾಡ್ಬೇಕು, ನಾವು.
ಅಮ್ಮ, ಹಿಡ್ಕೊಳಮ್ಮ, ನಾನು ತಿರ್ಗಿಸ್ತೀನಿ.
ಆ ಏಯ್, ನೀವೇ ತಿರ್ಗಿಸ್ಬೇಕು ಸ್ವಾತಿ.
ನಾನು ತಿರ್ಗಿಸ್ತೀನಿ, ಹಿಡ್ಕೊ ಬಾ.
ಏ ಏ ಏನ್ರ? ಆ ಏಯ್, ತಿರ್ಗಿಸು ಸ್ನೇಹ.
ನೀನ್ ಹಿಡ್ಕೊ, ನಾನು ತಿರ್ಗಿಸ್ತೀನಿ, ಹಿಡ್ಕೊ.
ಎದ್ದು ನಿಂತ್ಕೊಳ್ಳಿ. ಈ ಕಡೆ ತಿರ್ಗಿ, ಈ ಕಡೆ ತಿರುಗಿಕೊಳ್ಳಿ, ಇಲ್ಲ ಈ ಕಡೆ ತಿರುಗಿಕೊಳ್ಳಿ.
ಆ ಸ್ವಾತಿ, ಈ ಕಡೆ ತಿರ್ಗಿಸು ಸ್ವಾತಿ ಹಂಗೆ.
ಬಿಡು.
ಆ
ಅಯಾಮ್ ಅಯಾಮ್.
ಏಯ್, ನಿಂತ್ಕೊ, ಏನಾಗಲ್ಲ.
ಏನಾಗಲ್ಲ ಕಣ, ಎದ್ದೇಳಿ. ನೀವು ನೀವು ಹೊಡ್ಕೊಂಡ್ರೆ ಏಟ್ ಆಗುತ್ತೆ, ಇದ್ರ ಮೇಲೆ ಬಿದ್ರೆ ಲೇಟ್ ಆಗುತ್ತೆ.
ಸ್ವಾತಿ,
ಅವಳು ನನ್ಗೆ ಬಿದ್ದಿದ್ದು.
ಎದ್ದು ನಿಂತ್ಕೊಳ್ಳಿ ಸರ್.
ಹಾ ಸ್ವಾತಿ, ಒಂದ್ ರೌಂಡರು ಬಾರೆ.
ನಾನ್ ರೆಡಿ.
ಆ ಹಂಗೆ ಸ್ನೇಹ,
ವೆಯ್ಟ್ ಮಾಡಿ. ದೂರ ದೂರ ನಿಂತ್ಕೊಳ್ಳಿ, ದೂರ ದೂರ ನಿಂತ್ಕೊಳ್ಳಿ.
ದೂರ ನಿಂತ್ಕೊಳ್ರಿ, ದೂರ ನಿಂತ್ಕೊಳ್ರಿ.
ಸ್ನೇಹ ಈ ಕಡೆ ಬಾ. ತಳ್ಳು ಸ್ನೇಹ ಹಂಗೆ.
ಹಾ, ಹಂಗ್ ಮಾಡಿದ್ರೆ ಏನಾಗಲ್ಲ.
ಆ ತಳೆ ತಳೆ ತಳೆ.
ಅಲ್ಲ, ಆ ಕಡೆ ಕರ್ನಾಟಕ ಗೋಪಿ.
ಆ ಹಂಗೆ, ಗುಡ್.
ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ.
ತಳೆ ತಳು
ತಳ್ಳು ತಳ್ಳು, ನೀನ್ ಮುಂದೆ ಹೋಗ್, ಮುಂದೆ ಹೋಗ್, ಬಗ್ಗು ಬಗ್ಗು.
ತಳ್ಳು.
ಆ
ಆ ಗುಡ್.
ಹತ್ರಿ ಹತ್ರಿ, ಓಡ್ರಿ ಓಡ್ರಿ.
ಆ ಆ ಹಂಗೆ
ಏನ್ ಮಾಡ್ತೀರಾ? ಬುಲ್ರೈಡು
ತಳಿ. ಆ ತಳಿಗೆ.
ಹೊಡಿತೀನಿ.
ಮಾಡ್ತೀರಾ? ಬುಲ್ರೈಡ್.
ಹಾ ಹಾ,
ಆ ಗುಡ್ ಗುಡ್ ಗುಡ್. ಆ ತಳಿ. ಆ ಹಂಗೆ ಬನ್ರಿ ಬನ್ರಿ ಬೇಗ
ಮುಂದೆ ಹೋಗ್ಬೈತಯ್ಯ, ಮುಂದೆ ಬರ್ರಿ.
ಬಾ. ಈ ಕಡೆ ಬಾ ಸ್ನೇಹ ನೀನು. ಬನ್ರಿ, ಈ ಕಡೆ ಬನ್ರಿ. ಆ ಬನ್ನಿ, ತಳಿ.
Come on, come on, come on, come on, come on.
ಅಮ್ಮ ಇಲ್ಲ ಅವಳಪ್ಪ.
ಒಂದ್ ಎರಡು ನಿಮಿಷ ತೆಗಿಯಪ್ಪ.
ತೆಗೆದೆ ಕಣೋ.
ತೆಗಿ ತೆಗಿ.
ತಳ್ಳು ಹಂಗೆ.
ಅಮ್ಮ ಹೆಂಗ್ ಮಾಡ್ತಾಳ? ಬಡ್ಕತಾಳಲ್ಲ ಅಮ್ಮ.
ಹಾಯ್, ಹೆಂಗದ?
ಐತೆ ಭಯ.
ಭಯ. ನಾವೇ ತುಳಿಬೇಕು, ಅದೇ ಹೋಗಲ್ಲ. ಆ ಕಡೆ ಹಿಡಿತೀಯಲ್ಲ ಅಕ್ಷಯ. ಎಲ್ಲ ಅಮ್ಮ.
ಅಮ್ಮನು.
ತುಳಿ ಜೋರಾಗೆ. ಆ, ಬಾ. ಹೆಂಗೆ ಅಮ್ಮ? ಎಲ್ಲ ಅಮ್ಮ ವೀರು ನೀನು ಅಲ್ಲ ಸುಮ್ಮನೆ.
ಬೇಡ, ನಿನ್ನೆ ಹೋಗಿದ್ನಲ್ವ?
ನಿನ್ನೆ ಹೋದ ಇದೆ, ಅದಕ್ಕೆಲ್ಲ ಹೋಗಿದ್ದು.
ಅಯ್ಯೋ, ತಲೆ.